ಸುದೀಪ್ ಅವರು ಶನಿವಾರ ಭಾನುವಾರ ಬರುವುದು ಅಶ್ವಿನಿನ ಮಾತ್ರ ಮಾತಾಡಿಸೋಕ, ಅವಳಿಗೆ ಸಿಗ್ನಲ್ ಕೊಡೋದಕ್ಕ? ಬೇರೆಯವರಿಗೆ ಅಭಿಪ್ರಾಯಗಳಿರೋದಿಲ್ವಾ? ಪ್ರತಿಯೊಂದಕ್ಕೂ ಅವಳ ಮಾತನ್ನೇ ಯಾಕೆ ಕೇಳೋದು? ಎಂತಹ ನೀಚ ಹೆಂಗಸು ಅಂದ್ರೆ ಮೇಲೆ ನೋಡಿ ಮಾತಾಡೋಕು ಧೈರ್ಯವಿಲ್ಲದ ಗೂಬೆ. ಸುದೀಪ್ ಅವರು ಬೇಕು ಅಂತಾನೆ ರಕ್ಷಿತಾನ ಇಗ್ನೋರ್ ಮಾಡೋದು, ಬೇಕೋ ಬೇಡವೋ ಅಂತ ಮಾತಾಡಿಸೋದು, ಇಂಡೈರೆಕ್ಟ್ ಆಗಿ ರಕ್ಷಿತಾ ಬಲವಾದ ಎದುರಾಳಿ ಅಲ್ಲ ಅಂತ ಹೇಳೋದು. ಸುದೀಪ್ ಅವರೇ, ಯಾವಾಗಲೂ ಯಾಕೆ ಪಕ್ಷಪಾತ ಮಾಡ್ತೀರಾ? ಅಲ್ಲಿ ರಕ್ಷಿತಾಗೆ ಇರುವ ಪ್ರಬುದ್ಧತೆ ಯಾರಿಗಿದೆ? ಪ್ರಬುದ್ಧತೆ ಹಾಗಿರಲಿ, ಅವಳಿಗಿರುವ ಸಾಮಾನ್ಯ ಜ್ಞಾನವೂ ಇಲ್ಲ. ಆ ರಾಕ್ಷಸಿಯರಿದ್ದಾರಲ್ವಾ ಅಶ್ವಿನಿ, ರಾಶಿಕಾ, ರಿಷಾ, ಸೆಡೆ ಸುದಿ ನಾಲ್ಕು ಜನ ಶನಿವಾರ ಭಾನುವಾರ ನರಿಗಳಂತೆ ಕುಳಿತಿರುತ್ತವೆ. ರಕ್ಷಿತಾಗೆ ಬೇರೆ ಕಡೆಯೆಲ್ಲ ವಾಯ್ಸ್ ರೈಸ್ ಮಾಡೋ ನೀವು ಅಲ್ಯಾಕೆ ಮಾಡಿಲ್ಲ ಅಂತ ಹೆದರಿಸಿ ಕೇಳುವ ಸುದೀಪ್ ಅವರೇ, ಆ ನರಿಗಳಿಗೆ ವಾಯ್ಸ್ ರೈಸ್ ಮಾಡೋ ಧೈರ್ಯ ಇಲ್ವಾ ನಿಮಗೆ? ಇಂಡೈರೆಕ್ಟ್ಲಿ ರಕ್ಷಿತಾಳನ್ನು ಟಾರ್ಗೆಟ್ ಮಾಡುವುದೇ ಸುದೀಪ್ ಅವರು. ರಕ್ಷಿತಾಗೆ ಬುದ್ಧಿ ಹೇಳೋ ಮೊದಲು ನಿಮ್ಮ ನರಿಗಳಿಗೆ ಬುದ್ಧಿ ಹೇಳಿ, ಆಮೇಲೆ ಸಪೋರ್ಟ್ ಮಾಡಿ. ಸುದೀಪ್ಗೆ ಧಿಕ್ಕಾರವಿರಲಿ. ಬುದ್ಧಿವಂತಿಕೆಯಿಂದ ವಿಷಯವನ್ನೇ ವಿಷಯಾಂತರ ಮಾಡುವುದು ನಿಮಗೆ ಮಾಮೂಲಿ. ಒಂದೇ ಮಾತಲ್ಲಿ ಕೇಳ್ತೀನಿ, ರಕ್ಷಿತಾ ಚಪ್ಪಲಿ ತೋರಿಸಿದಾಳ. ಹಾಗೆ ಇದೆಲ್ಲ ನಿನ್ನ ಆಕ್ಟಿಂಗ್ ಧಾರಾವಾಹಿಯಲ್ಲಿ ಮಾಡಿ ಅಂತ ಹೇಳಿದಾಳ್. ಯಾವ ಕಲಾವಿದರಿಗೂ ರಕ್ಷಿತಾ ಅವಹೇಳನಕಾರಿಯಾಗಿ ಮಾತಾಡಿಲ್ಲ. ಇದೆಲ್ಲ ಕ್ಲಿಯರ್ ಆಗಿ ಇರಬೇಕಾದ್ರೆ ಎಲ್ಲ ಟೈಮ್ ಅಲ್ಲಿ ಅವರವರ ವಿಡಿಯೋ ಹಾಕಿ ತೋರ್ಸೋ ನೀನು. ಅಶ್ವಿನಿ ಹೇಳಿದಾಗ ಸುದೀಪ್ ಯಾಕೆ ವಿಡಿಯೋ ಹಾಕಿ ತೋರ್ಸಲಿಲ್ಲ? ಅವಳು ಹಾಗೆ ಹೇಳೇ ಇಲ್ಲ ಅಂತ ಯಾಕೆ ಸುದೀಪ್ಗೆ ಅಶ್ವಿನಿ ಅಂದ್ರೆ ಅಷ್ಟೊಂದು ಭಯಾನ ಹೇಗೆ? ಸುದೀಪ್ಗೆ ನಿಜವಾದ ದಮ್ ಇದ್ರೆ ಅಶ್ವಿನಿಗೆ ಮತ್ತು ಅವಳ ಗ್ಯಾಂಗ್ಗೆ ಬುದ್ಧಿ ಹೇಳು. ಯಾರ್ಯಾರನ್ನೋ ವಿಲನ್ ಮಾಡಿ ಹೋಗೋದಲ್ಲ. ಮೊದಲು ಹೇಳುವವರ ವ್ಯಕ್ತಿತ್ವ ಸರಿ ಇರಬೇಕು. ಜಾಸ್ತಿ ತಾರತಮ್ಯ ಮಾಡಬೇಡಿ, ನಿಮಗೆ ಶೋಭೆ ಅಲ್ಲ. ಚೈತ್ರ ಕುಂದಾಪುರ ಅವರಿಗೂ ಅಗತ್ಯಕ್ಕಿಂತ ಜಾಸ್ತಿ ಹೇಳ್ತಾ ಇದ್ರಿ. ಬೇಸಾಗಿ ಇರೋದನ್ನು ಬಿಡಿ. ನಡೆದಿರೋದೇ ಬೇರೆ, ನಿಮ್ಮ ನ್ಯಾರೇಟಿವಿಯೇ ಬೇರೆ. ನೋಡುವವರೆಲ್ಲರೂ ದಡ್ಡರೇನಾ? ರಕ್ಷಿತಾ ನ ಟಾರ್ಗೆಟ್ ಮತ್ತೆ ಇಗ್ನೋರ್ ಮಾಡೋದನ್ನು ಸ್ಟಾಪ್ ಮಾಡಿ.